ಸಂವಿಧಾನವನ್ನ ಬಳಸ್ಕೊಂಡು ಇವತ್ತು ಪ್ರಜಾಪ್ರಭುತ್ವಕ್ಕೆ ಪೆಟ್ಟನ್ನು ಕೊಡ್ತಾ ಇರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನ ಖಂಡಿಸ್ತಕ್ಕಂಥ ವಿಚಾರ. ಎರಡನೇದಾಗಿ, ಅನೇಕ ಪ್ರಕರಣಗಳು ರಾಜ್ಯಪಾಲರ ಅಂಗಳದಲ್ಲಿ ಇದ್ದರೂ ಕೂಡ, ಪ್ರಾಸಿಕ್ಯೂಷನ್ಗೆ ಹೋಗಿರ್ತಕ್ಕಂಥ ಪ್ರಕರಣಗಳು ಇದ್ದರೂ ಕೂಡ ಅವೆಲ್ಲವನ್ನು ಕೂಡ ಪರಿಗಣನೆಗೆ ತಗೊಳ್ಳದೆ ಸರ್ಕಾರ ಮತ್ತು SIT, Lokayukta ಸಂಸ್ಥೆಗಳು ಇಂಥವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ನಮಗೆ ಅನುಮತಿ ಕೊಡಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಬರೆದಿದ್ರು ಕೂಡ ಅವು ಯಾವುದೇ ಪ್ರಕರಣಕ್ಕೂ ಕೂಡ ಅನುಮತಿಯನ್ನು ಕೊಡದೇ ಇರ್ತಕ್ಕಂಥ ರಾಜ್ಯಪಾಲರು ಉದ್ದೇಶಪೂರ್ವಕವಾಗಿ ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಮೇಲೆ ಒಂದು ಮಸಿಯನ್ನ ಬಳಿಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ ಅನ್ನ ಹೇರಿರ್ತಕ್ಕಂಥದ್ದು ಖಂಡಿಸ್ತೇವೆ. ಎರಡನೇದಾಗಿ, ಇಡೀ ನಾವು ಕೂಡ ಚಳುವಳಿಗಳು ಬಂದಾಗಿನಿಂದ ಕೂಡ ಮೊದಲೆಲ್ಲಾನು ಕೂಡ ಯಾರೇ ತಪ್ಪು ಮಾಡಿದ್ರು ಕೂಡ, ಯಾವುದೇ ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ರು ಕೂಡ ಅವ್ರು ಎಲ್ಲಿ ರೆಕಮೆಂಡ್ ಮಾಡಿರ್ತಾರೆ, ಎಲ್ಲಿ ಸಹಿ ಹಾಕಿರ್ತಾರೆ, ಅವೆಲ್ಲವೂ ಕೂಡ ಪತ್ರಿಕೆಗಳಲ್ಲಿ ಪ್ರಕಟವಾಗ್ತಾ ಇತ್ತು. ಇಂಥ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಯಡಿಯೂರಪ್ಪನವರಾಗ್ಲಿ ಅದನ್ನ ಪ್ರಚುರ ಪಡಿಸ್ತಾ ಇದ್ರು ಪತ್ರಿಕೆಗಳಲ್ಲಿ. ಬಹುಶಃ ನಾನು ಕೂಡ ಕಾಯ್ತಾನೆ ಇದ್ದೀನಿ, ಇಲ್ಲಿವರೆಗೂ ಕಾಯ್ತಾ ಇದ್ದೀನಿ, ಯಾವುದೇ ಪತ್ರಿಕೆಗಳಲ್ಲಿ ಸಿದ್ದರಾಮಯ್ಯನವರು ಅನುಮತಿಯನ್ನ ಕೊಟ್ಟು ಅಥವಾ ಈ ಜಮೀನನ್ನ ನಮಗೆ ವಾಪಸ್ ಕೊಡ್ಬೇಕಂತ ಹೇಳಿ ಸಿದ್ದರಾಮಯ್ಯನವರು ಬರೆದಿರ್ತಕ್ಕಂಥ ಒಂದು ನಿದರ್ಶನ ಕೂಡ ಇಲ್ಲ. ಬಹುಶಃ ಈ ಪ್ರಕರಣ, ಈ ಅನುಮತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಮತ್ತೆ ಅವ್ರಿಗೆ ಸೈಟ್ ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸರ್ಕಾರ, ಹಿಂದಿನ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇದನ್ನ ನಾವು ಪಡ್ಕೊಂಡಿರ್ತಕ್ಕಂಥ ಪ್ರಕರಣ ಅಲ್ಲ. ಹಾಗಾಗಿ ಅವರೇ ಸರ್ಕಾರದಲ್ಲಿದ್ರು, ಅವ್ರದೇ ಅಧಿಕಾರಿಗಳಿದ್ರು, ಅವ್ರದೇ ಮೂಡ ಅಧ್ಯಕ್ಷರುಗಳಿದ್ರು. ಆಗ ನಡೆದಿರ್ತಕ್ಕಂಥ ಪ್ರಕರಣವನ್ನ ಈಗ ಬೆಳಕಿಗೆ ತರ್ತಾ ಇರ್ತಕ್ಕಂಥದ್ದು ಅಥವಾ ಸಿದ್ದರಾಮಯ್ಯನವರ ಪಾತ್ರವೇ ಇಲ್ಲದೆ ಇರ್ತಕ್ಕಂಥದ್ದು. ನಿನ್ನೆ ಎಲ್ಲಾನು ಕೂಡ ಘನ ನ್ಯಾಯಾಧೀಶರು ಹೇಳಿದ್ದಾರೆ, ಸಿದ್ದರಾಮಯ್ಯನವರ ಪಾತ್ರ ಎಲ್ಲಿದೆ, ನೀವು ಇಷ್ಟು ದಿವಸನೂ ಕೂಡ ನ್ಯಾಯವನ್ನು ವಾದ ಮಾಡಿದ್ದೀರಿ, ವಿಚಾರವನ್ನು ಮಂಡನೆ ಮಾಡಿದ್ದೀರಿ, ಆದ್ರೆ ಸಿದ್ದರಾಮಯ್ಯನವರು ಎಲ್ಲಾದ್ರೂ ಪಾತ್ರ ಇದೆ ಅಂತ ಹೇಳಿ ಮಾನ್ಯ ನ್ಯಾಯಾಧೀಶರು ಕೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಜೀವಂತವಾಗಿದೆ ಅಂತಕ್ಕಂಥದ್ದಕ್ಕೆ ನಮಗೂ ಕೂಡ ನ್ಯಾಯಾಲಯವನ್ನ ನಂಬ್ತಾ ಇರ್ತಕ್ಕಂಥ ಪ್ರಕರಣವನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ರಾಜ್ಯಪಾಲರ ಉದ್ದೇಶ ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕಿಯನ್ನು ಇಡ್ತಕ್ಕಂಥದ್ದಾಗಿರೋದ್ರಿಂದ ಈ ಹಿಂದೆ ಪ್ರಕರಣಗಳು ಎಲ್ಲವೂ ಕೂಡ ನಿಮ್ಮ ಅಂಗಳದಲ್ಲಿ ಇದ್ರೂ ಕೂಡ ನೀವು ಕ್ರಮ ವಹಿಸದೆ ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವ್ರನ್ನೇ ನೀವು ಟಾರ್ಗೆಟ್ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದನ್ನ ಖಂಡಿಸ್ತಾ ಇದ್ದೇವೆ. ನಾಳಿನ ನಮ್ಮ ಹೋರಾಟದ ಉದ್ದೇಶನೂ ಅಷ್ಟೇ, ಹಿಂದೆ ಯಾವ್ಯಾವ ಪ್ರಕರಣಗಳಿದ್ದಾವೋ ಅವನ್ನು ಕೂಡ ನೀವು ಪ್ರಾಸಿಕ್ಯೂಷನ್ಗೆ ಕೊಡಿ. ಸಿದ್ದರಾಮಯ್ಯನವ್ರ ಮೇಲೆ ಇಲ್ಲದ ಪ್ರಕರಣವನ್ನು ತಗೊಂಡ್ಬಂದು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಖಂಡಿಸ್ತೇವೆ. ಅವ್ರಿಗೆ ಮುಂದೆ ಸಂಜೆ ನಾವು ಸೇರ್ತೇವೆ, ಸಮಯ ಕೂಡ ನಿಮ್ಗೆ ಸಂಜೆ ಅಷ್ಟೊತ್ತಿಗೆ ಹೇಳ್ತೇವೆ, ಎಲ್ಲಿ ನಾವು ಅಸೆಂಬಲ್ ಆಗ್ತೀವಿ, ಎಲ್ಲಿ ಸೇರ್ತೀವಿ, ಯಾವ ರೀತಿಯ ಹೋರಾಟವನ್ನು ಮಾಡ್ತೀವಿ ಅನ್ನೋದು ಕೂಡ ಹೇಳ್ತೇವೆ. ನಾಳೆ ರಾಜ್ಯಪಾಲರಿಗೆ ಕಪ್ಪು ಬಟ್ಟೆಯನ್ನು ತೋರಿಸುವುದ್ರ ಮುಖಾಂತರ ಮೌನ ಪ್ರತಿಭಟನೆಯನ್ನ ಮಾಡ್ತೇವೆ. ಅವರಿಗೆ ನಮ್ಮ ಶೋಷಿತ ವರ್ಗಗಳ ಏನು ನೋವಾಗಿದೆ ಆ ನೋವನ್ನು ಅವ್ರಿಗೆ ಅವರ ವಿರುದ್ಧವಾಗಿ ಕಪ್ಪು ಬಟ್ಟೆಯನ್ನು ಪ್ರದರ್ಶಿಸುವುದರ ಮುಖಾಂತರ ನಮ್ಮ ನೋವನ್ನು ಕೂಡ ತೋರ್ಕೊಳ್ತಕ್ಕಂಥದ್ದಷ್ಟೇ ನಮ್ಮ ಪ್ರಯತ್ನ.
ಇಲ್ಲ, ರಾಜ್ಯಪಾಲರು
ಹೇಳ್ತಕ್ಕಂಥ ಪ್ರಯತ್ನ ನಮ್ಮದಲ್ಲ. ರಾಜ್ಯಪಾಲರಿಗೆ ನಮಗಾಗಿರ್ತಕ್ಕಂಥ ನೋವನ್ನು ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡುವುದರ ಮುಖಾಂತರ ವಿರೋಧವನ್ನು ವ್ಯಕ್ತಪಡಿಸ್ತೇವೆ.
ಘೇರಾವ್ ಆಗ್ತಾ ಇದ್ದೀರಾ?
ಗೆರಾವ್ ಆಗ್ತದೆ, ನಾವು ಗೆರಾವ್ ಆಗ್ತಾ ಇಲ್ಲ, ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ವಿರೋಧ ಕಪ್ಪು ಬಟ್ಟೆಯನ್ನು ಪ್ರದರ್ಶಿಸುವುದರ ಮುಖಾಂತರ ಸಂವಿಧಾನ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲೇ ನಾವು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ.
ಅಲ್ಲ, ನಿಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರನೇ ಇರೋದು ಇಲ್ಲಿ. ಕಾಂಗ್ರೆಸ್ ಸರ್ಕಾರದಲ್ಲೇ ಕಾನೂನು ಬಾಹಿರ ಚಟುವಟಿಕೆ ಅಲ್ವಾ ಅದು?
ಹೌದು,
ಒಂದು ರಾಜ್ಯಪಾಲರಿಗೆ ಕಪ್ಪು ಬಟ್ಟೆ ತೋರಿಸೋದು.
ಸೆಂಟ್ರಲ್.
ಬಿಜೆಪಿ ಸರ್ಕಾರ ಇದ್ದಾಗೂ ಬಿಜೆಪಿ ಅವರು ಮಾಡಿದಾರಲ್ವಾ?
ಅಲ್ಲ, ನಾನು ಈಗ ಕೇಳ್ತಿರೋದು.
ಬಿಜೆಪಿ ಅವರು ಅಲ್ಲ, ನಾನು ಹೇಳ್ತಾ ಇರೋದು ಅವರು ಮಾಡಿದ್ದಾರೆ. ಪ್ರತಿಭಟನೆ ಮನುಷ್ಯನಿಗೆ ಹಕ್ಕದು. ನಾವು ಹೇಳ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಗೆರಾವ್ ಆಗ್ತಾ ಇಲ್ಲ, ನಾವು ಮೌನ ಪ್ರತಿಭಟನೆ ಅಂತ ಹೇಳ್ತೀವಿ.
ಅಲ್ಲ, ಈಗ ಹೇಳಿದ್ರಲ್ಲ, ದಿಗ್ಬಂಧನ ಆಜ್ಞಾಪಿಸೋದು ಅಂತ ಹೇಳಿದ್ರಲ್ಲ, ದಿಗ್ಬಂಧನ
ಮೌನವಾಗಿ ಯಾರು
ಈಗ ಅಂಬರೀಶ್
ಆಜ್ಞಾಪಿಸೋದು ಅಂತ.
ಇಲ್ಲ, ಆಯ್ತು, ಅದನ್ನೇ ನಿಮ್ಗೆ ಏನು ಇರು ಬಬಣ, ಒಂದ್ ನಿಮಿಷ ಇರು ಬಬಣ.
ಸರ್, ಈಗ ಅವರು ಅಲ್ಲ, ರಾಜ್ಯಪಾಲರು ಈಗ ಒಂದೇ ಪಾರ್ಟಿಗೆ ಸೀಮಿತ ಪಟ್ಟವರಲ್ಲ ಅವರು.
ಅಣ್ಣ ಒಂದ್ ನಿಮಿಷ ಬಬಣ, ಬಬಣ ಒಂದ್ ನಿಮಿಷ. ಅಫ್ರೋಜ್ ಅಣ್ಣ ಕೂಡ ಹೇಳಿದ್ದು ನನ್ನ ಸಲಹೆ ಅಂತ ಹೇಳಿ ಹೇಳಿದ್ದು, ಇದು ಮಾಡ್ಲೇಬೇಕಂತ ಹೇಳಿಲ್ಲ ಅಫ್ರೋಜ್ ಅಣ್ಣ, ನನ್ನ ಸಲಹೆ ಅಷ್ಟೇ ಅಂತ ಹೇಳಿದ್ದು. ನಾವೆಲ್ಲರ ಸಲಹೆಯನ್ನು ತಗೋತೀವಿ. ನನ್ನ ವೈಯಕ್ತಿಕವಾಗಿ ಕೂಡ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ, ನಾವು ಕಾನೂನಿನ ಅಡಿಯಲ್ಲೇ ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡ್ತೀವಿ. ಯಾರಿಗೂ ಗೆರವಾಗ್ತಕ್ಕಂಥದ್ದಾಗ್ಲಿ ಅಥವಾ ಬೆದರಿಸ್ತಕ್ಕಂಥದ್ದು ಪ್ರವೃತ್ತಿ ಕಾಂಗ್ರೆಸ್ ಸರ್ಕಾರದಲ್ಲ, ಕಾಂಗ್ರೆಸ್ ಕಾರ್ಯಕರ್ತದ್ದಲ್ಲ.
ಅಲ್ಲ.